ತೋರಿಸಿ I D card. ನೋಡಿ, ಈ ಎಂಪ್ಲಾಯಿಗೆ ಫ್ಯಾಟಲ್ ಆಗಿದೆ. ಏನು ರೆಸ್ಪಾನ್ಸಿಬಲ್ ಇಲ್ಲ, ಒಂದು ಪ್ರಿಕಾಷನರಿ ಮೆಜರ್ಸ್ ಇಲ್ಲ ಈ ಹೋಟ್ಲ್.
ಕೆಲವರು ಏನೋ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ, ಅದಕ್ಕೆ ನಾವು ರಕ್ಷಣೆ ಮಾಡ್ತೀವಿ.
ಸರ್, ಇದು ಸಿಲಿಂಡ್ರಾ ಏನು ಸರ್ ಇದು? ಓಕೆ
ವೈರಿಗಳ ಬೇಕು ಅಂತ ಮಾಡಿದಾರ ಏನು ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಇರಪ್ಪ, ಯಾಕಪ್ಪ ಒಂದು ಪ್ರಿಕಾಷನ್ಸ್ ತಗೊಂಡಿರ ನೀವು ಮಾಡಿರೋದೆಲ್ಲ ಹೀಗೆ ಕೆಲಸಗಳು.
ಯಾರೇ ಆದರೂ ಎಲ್ಲ ವಿಡಿಯೋಗಳಿದೆ, ಕಂಪ್ಲೀಟು ಆಲ್ಮೋಸ್ಟ್ ಆಲ್.
ಅನ್ಸುತ್ತಣ್ಣ ನಿನಗೆ? ಸಿಲಿಂಡರ್ ಅಲ್ಲ, ಬೇರೆ ಏನೋ ಸ್ಫೋಟ ಆಗಿರೋದು ಅಲ್ಲಿ.
ಸದ್ಯಕ್ಕೆ ಯಾರಿಗೂ ಏನು ತೊಂದರೆ ಇಲ್ಲ. ಬೆಂಗಳೂರಿನಲ್ಲಿ ಯಾರು ಆತಂಕ ಪಡೋದು ಬೇಡ.
I T B T city Silicon ವ್ಯಾಲಿಯಲ್ಲಿ ಮಠ ಮಠ ಮಧ್ಯಾಹ್ನ ಬಾಂಬ್ ಸ್ಫೋಟಗೊಂಡಿದೆ. ಇದರಿಂದ ಐದಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೆಂಗಳೂರು ಆತಂಕಕ್ಕೆ ಒಳಗಾಗಿದೆ. ಬೆಂಗಳೂರಿನ ಕುಂದಲಹಳ್ಳಿ ಬಳಿ ಇರುವಂತಹ ಶ್ರೀರಾಮೇಶ್ವರ ಕೆಫೆಯಲ್ಲಿ ಸ್ಫೋಟಗೊಂಡಿರುವಂತಹ ಈ ಒಂದು ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಸಿಸಿ ಕ್ಯಾಮೆರಾಗಳ ದೃಶ್ಯಗಳು ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಲಭ್ಯವಾಗಿದೆ. ಇದರಿಂದ ಜನ ಒಂದಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ.
ಆ, ಕಾನೂನು ವ್ಯವಸ್ಥೆ ಎಲ್ಲ ಕಡೆನೂ ಬಹಳ ಕೆಲವರು ಏನೋ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ, ಅದಕ್ಕೆ ನಾವು ರಕ್ಷಣೆ ಮಾಡ್ತೀವಿ. ಆ? ಸರಿ, ಈಗ ನಾನು ಪಕ್ಕಾ ಇನ್ಫಾರ್ಮೇಶನ್ ತೆಗೆದುಕೊಂಡು ನಿಮಗೆ ಮಾತಾಡ್ತೀನಿ.
ಕಿಡಿಗೇಡಿಗಳು ಬೆಂಗಳೂರಿನ ಕುಂದಲಹಳ್ಳಿ ಬಳಿ ಇರುವಂತಹ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಸ್ಫೋಟಿಸಿದ್ದಾರೆ. ಬೆಂಗಳೂರಿಗೆ ಇದು ಎಚ್ಚರಿಕೆಯ ಗಂಟೆಯಾಗಿದೆ. ಹೋಟೆಲ್ಗೆ ಬಂದಿದ್ದ ವ್ಯಕ್ತಿಯ ಬ್ಯಾಗ್ ನಲ್ಲಿದ್ದ ಈ ಒಂದು ವಸ್ತು ಸ್ಫೋಟಗೊಂಡಿದೆ. ಈ ಒಂದು ಸಂದರ್ಭದಲ್ಲಿ ಹೋಟೆಲ್ನಲ್ಲಿ ತುಂಬಿ ತುಳುಕ್ತಾ ಇದ್ದಂತಹ ಗ್ರಾಹಕರ ನಡುವೆ ಈ ಒಂದು ಬಾಂಬ್ ಸ್ಫೋಟಗೊಂಡಿರುವಂತದ್ದು ಈಗ ಎಲ್ಲ ಹೋಟೆಲ್ಗಳಲ್ಲೂ ಕೂಡ ಒಂದಷ್ಟು ಆತಂಕದ ವಾತಾವರಣ ನಿರ್ಮಾಣಗೊಂಡಿದೆ.
ನೋಡಿ ಇವರೇ, ಇದು ಸಿಲಿಂಡರ್ ಸ್ಫೋಟ ಅಂತ ಹೇಳ್ತಾರೆ, ಬಟ್ ಇದು ಸಿಲಿಂಡರ್ ಆಗಕ್ಕೆ ಚಾನ್ಸ್ ಇಲ್ಲ, ಬೇರೆ ಏನೋ ಸ್ಫೋಟ ಆಗಿರೋದು. ದಯವಿಟ್ಟು ಯಾರ ಇದಕ್ಕೆ ರೆಸ್ಪಾಂಡ್ ಮಾಡಿ. ಇಲ್ಲಿ ಒಂದೇ ಒಂದು ಪ್ರಿಕಾಷನರಿ ಮೆಜರ್ಸ್ ಏನೂ ಇಲ್ಲ. ಅಣ್ಣ, ಇದು ಸಿಲಿಂಡರ್ ಅನ್ಸುತ್ತಣ್ಣ ನಿನಗೆ? ಸಿಲಿಂಡರ್ ಅಲ್ಲ, ಬೇರೆ ಏನೋ ಸ್ಫೋಟ ಆಗಿರೋದು. ಈ ಇನ್ಸಿಡೆಂಟ್ನ ತುಂಬ ಗಂಭೀರವಾಗಿ ತೊಗೊಬೇಕು.
ಇದು ಸಿಲಿಂಡರ್ ಸ್ಫೋಟ ಅಲ್ಲ, ಬಟ್ ಬೇರೆ ಏನೋ ಸ್ಫೋಟ ಆಗಿರೋದು. ಎಲ್ಲಿ ಸರ್ I D card ತೋರಿಸಿ ಸರ್. ಅದು ಸರ್ ತೋರಿಸಿ, I D card sir ತೋರಿಸಿ ತೋರಿಸಿ. ನೋಡಿ, ಈ ಎಂಪ್ಲಾಯಿಗೆ ಫ್ಯಾಟಲ್ ಆಗಿದೆ, ಏನು ರೆಸ್ಪಾನ್ಸಿಬಲ್ ಇಲ್ಲ. ನೋಡಿ, ಈ ಎಂಪ್ಲಾಯಿಗೆ ಫ್ಯಾಟಲ್ ಆಗಿದೆ, ಏನು ರೆಸ್ಪಾನ್ಸಿಬಲ್ ಇಲ್ಲ, ಒಂದು ಪ್ರಿಕಾಷನರಿ ಮೆಜರ್ಸ್ ಇಲ್ಲ ಈ ಹೋಟ್ಲಲ್ಲಿ. ಸುಮ್ಮನೆ ಬರೀ ದುಡ್ಡು ಮಾಡ್ಕೊಳೋದಷ್ಟೇ. ಸರ್, ಇದು ಸಿಲಿಂಡ್ರಾ ಏನು ಸರ್ ಇದು? ಓಕೆ ಇರಪ್ಪ, ಯಾಕಪ್ಪ ಒಂದು ಪ್ರಿಕಾಷನ್ಸ್ ತಗೊಂಡಿರ ನೀವು ಮಾಡಿರೋದೆಲ್ಲ ಹೀಗೆ ಕೆಲಸಗಳು.
ಹೆಚ್ಚು ಜನನಿಬಿಡ ಪ್ರದೇಶಗಳಲ್ಲೂ ಕೂಡ ಜನ ಓಡಾಡೋದಕ್ಕೆ ಒಂದಷ್ಟು ಯೋಚನೆ ಮಾಡುವಂತಾಗಿದೆ. karnataka ದಲ್ಲಿ ಇತ್ತೀಚೆಗೆ ಈ ರೀತಿಯಾದಂತಹ ಆತಂಕಕಾರಿಗಳ ಸಂಖ್ಯೆಯು ಕೂಡ, ಹಾಗೆಯೇ karnataka ಸ್ಲೀಪರ್ ಸೆಲ್ಗಳಿಗೂ ಕೂಡ ಸುರಕ್ಷತಾ ತಾಣವಾಗಿತ್ತು. ಈಗಾಗಲೇ ಎನ್ ಐ ಎ ಅವರು ಅಲ್ಲಲ್ಲಿ ಈ ರೀತಿಯಾದಂತಹ ಆಗಂತಕರನ್ನ ಬಂಧಿಸ್ತಾ ಇದ್ರು, ವಿಚಾರಣೆಗೆ ಒಳಪಡಿಸ್ತಾ ಇದ್ರು. ಇಷ್ಟೊಂದು ಬಿಗಿ ಭದ್ರತೆಯ ನಡುವೆಯೂ ಕೂಡ ಈಗ ಎಚ್ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಂದಲಹಳ್ಳಿಯ ಈ ಶ್ರೀರಾಮೇಶ್ವರ ಕೆಫೆಯಲ್ಲಿ ಸ್ಫೋಟಗೊಂಡಿರುವಂತದ್ದು ಜನರನ್ನ ಬೆಚ್ಚಿ ಬೀಳಿಸಿದೆ. ಇದರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೆಯೇ ಉಪಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ಈಗ ನಮ್ಮ ಆಫೀಸರ್ಸು ತನಿಖೆ ಮಾಡ್ತಾ ಇದ್ದಾರೆ. ಯಾರು ಮಾಡಿದ್ದಾರೆ, ಏನು ಬಿಸ್ನೆಸ್ ವೈರಿಗಳ ಬೇಕು ಅಂತ ಮಾಡಿದಾರ ಏನು ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾರೇ ಆದರೂ ಎಲ್ಲ ವಿಡಿಯೋಗಳಿದೆ. Complete almost all two three kilometres ಯಾರು ಟ್ರಾವೆಲ್ ಮಾಡಿದ್ದಾರೆ ಅಂತೆಲ್ಲ ಲೆಕ್ಕಾಚಾರ ಇದೆ. ನಮ್ಮ ಆಫೀಸರ್ಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಯಾರಿಗೂ ಏನು ತೊಂದರೆ ಇಲ್ಲ. ಬೆಂಗಳೂರಿನಲ್ಲಿ ಯಾರೂ ಆತಂಕ ಪಡೋದು ಬೇಡ. ಕಾನೂನು ವ್ಯವಸ್ಥೆ ಎಲ್ಲ ಕಡೆನೂ ನಾವು ಭಾಳ ಸುಸಜ್ಜಿತವಾಗಿ ನಾವು ನೋಡ್ತಾ ಇದ್ದೀವಿ. ಕೆಲವರು ಏನೋ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ, ಅದಕ್ಕೆ ನಾವು ರಕ್ಷಣೆ ಮಾಡ್ತೀವಿ.
ಅಲ್ಲ ಸರ್, ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್?
ಹಾಂ,
I D ಅಂತ ಹೇಳ್ತಾರೆ, ಯಾರು?
ಬ್ಲಾಸ್ಟಿಂಗ್ ವಸ್ತು I D ಅಂತ ಹಿಡಿದಿದ್ದಾರೆ ಸರ್. ಬ್ಲಾಸ್ಟ್ ಆಗಿರೋದು I D.
ಅಲ್ಲಲ್ಲ, ಸರಿ, ಈಗ ನಾನು ಪಕ್ಕಾ ಇನ್ಫಾರ್ಮೇಷನ್ ತೆಗೆದುಕೊಂಡು ನಿಮ್ಮ ಹತ್ರ ಮಾತಾಡ್ತೀನಿ.
ಅದೇ ಗೊತ್ತಿಲ್ಲ ಸರ್,
ಏನೋ ಮಾಡಿದ್ರೆ.
ಒಂದು ಐಡಿ ಸಿಕ್ಕದೆ, ಒಂದು ಒಂದು ಐಡಿ, ಇದೊಂದು ಐಡಿ ಇದೆ, ಇದು ಎಂಪ್ಲಾಯೀಸ್ ಐಡಿ,
ಇನ್ನೊಂದು ಐಡಿ ಇದೆ. ಸರ್ ಇರಿ ಇರಿ, ಮೀಡಿಯಾ ಸರ್, ಮೀಡಿಯಾ ಮೀಡಿಯಾ ಇರಿ. ಇಲ್ಲ ಇಲ್ಲ, ಮೀಡಿಯಾ ಇರಿ ಸರ್.
ಅದೇ ಗೊತ್ತಿಲ್ಲ ಸರ್, ಒಂದು ಐಡಿ ಸಿಕ್ಕದೆ, ಒಂದು ಒಂದು ಐಡಿ, ಇದೊಂದು ಐಡಿ ಇದೆ, ಇದು ಎಂಪ್ಲಾಯೀಸ್ ಐಡಿ,
ಇನ್ನೊಂದು ಐಡಿ ಇದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.